ತೌಸಂಡ್ ರುಪೀಸ್ ಕೊಡ್ಬೇಕು. ಏ ಕೊಡಲೇ.
ಏ ಸೆಂಡ್ ಮಾಡ್ತೀನಿ ಫೋನಲ್ಲಿ, ಇವಾಗ ವಿಡಿಯೋ ಆಗ್ತೈತೆ ಫಸ್ಟ್.
ರೂಪಾಯಿ ಕೊಟ್ರೆ ಸರಿ ಆಯ್ತು ಈಗ.
ಹೋಗಿ, ನೀನು ಯಾರೋ ನಮಗೆ ಗೊತ್ತಿಲ್ಲ. ಇದೊಂದಷ್ಟು ಥ್ರೆಡ್ಸು ನೋಡಿ, ಈ ಬೀಡ್ಸ್ಗೋಸ್ಕರ ಹೋಗಿ ಇಷ್ಟೆಲ್ಲ ಐಟಮ್ ತೊಗೊಂಡು ಬಂದಿದ್ದೀನಿ. ಇವೆಲ್ಲ ಒಂದು ಸ್ವಲ್ಪ ಸ್ವಲ್ಪನೇ ಇತ್ತು.
ಒಂದು ಗಿಫ್ಟ್ ತಗೊಬಂದಿದ್ದೀನಿ ಫ್ರೆಂಡ್ಸ್.
ಹೌದಾ?
ಹೆಂಡತಿ ಕಷ್ಟ ಬೀಳ್ತಾಳೆ ಅಂದ್ಬಿಟ್ಟು ಪಾಪ.
ವಿಡಿಯೋ ಮಾಡಿ ಹಂಗೆ ಹಾಕ್ಬೇಡ. ಕೆಳಗಡೆ ಅದ್ರ ಮೇಲೆ ಇಟ್ಕೊಂಡು ಮಾಡಿ, ಇಲ್ಲಾಂದ್ರೆ ಕಾಣಿಸಲ್ಲ ವಿಡಿಯೋಗೆ. ಸ್ಕ್ಯಾನರ್ಗಳು ತೋರಿಸ್ಬಾರ್ದು ವಿಡಿಯೋಗಳಲ್ಲಿ.
ಕಟ್ಟಿಂಗ್ ಮಿಷಿನ್,
ನಿಮ್ಮಪ್ಪ ನನಗೆ ಗಿಫ್ಟ್ ಕೊಡ್ಸಿರೋದು.
ಕ್ಲಾತ್ ಕಟ್ ಮಾಡೋದು ಈಸಿಯಾಗಿರುತ್ತೆ ಇದು. ಇದು ಚಾರ್ಜರ್ ಪಿನ್ ವೈರ್ ಇನ್ನೊಂದು ಕೊಡ್ಬೇಕು, ಕೊಟ್ಟಿಲ್ಲ ಉದ್ದದು.
ಕಟ್ಟರು ಒಂದೇನ ಕೊಟ್ಟಿರೋದು?
ಒಂದು ಕೊಡ್ತೀನಿ.
ಒಂದು ಎಕ್ಸ್ಟ್ರಾ ಕೊಡ್ಬೇಕನ್ಸುತ್ತೆ.
ಆನ್ ಮಾಡು.
ಇದು
ಆಗ ಅದನ್ನ ಅದು ಇದು ಮಾಡೋದನ್ನ ಅದನ್ನ ಕಳ್ಸ್ಬಿಡು. ಇದ್ರಲ್ಲಿ ಇದು ನೋಡ್ಕೊಂಡು ಮಾಡೋದು ಏನೋ ಅಲ್ಲಿರೋದಲ್ಲಿ ಇಲ್ಲ ಇಲ್ಲ ಈ ಕಡೆ ಚಾರ್ಜಿಂಗ್ ಹಾಕ್ಬೇಕು ಬಿಡು.
ಚಾರ್ಜಿಂಗ್ ಹಾಕ್ಬೇಕು ಅನ್ಸುತ್ತೆ.
ಹ್ಞೂ,
ಇದನ್ನ ಕಟ್ ಮಾಡುತ್ತಾ ಆಗ್ತದೆ. ಬೆಳ್ಗಿಲ್ ಕಟ್ ಹಾಕ್ಬಿಡೋದು.
ಏ ಇದನ್ನ ಕಟ್ ಮಾಡ್ಬೇಡ, ಬೇರೆ ಪೇಪರ್ ಹಾಕ್ತಾಳೆ.
ಇದಿದೆ ಎತ್ಕೋ.
ಇಂದ ಇರೋ ಕೊಡ್ತೀನಿ.
ಆ ಮೂಲೆಯಲ್ಲಿ ಕಟ್ ಮಾಡ್ತಾ ಇದೀನಿ ಬಿಡು.
ಏ ಇರೋ, ಏನಂತ
ಅಲ್ಲಿರು, ಇದು ಅದು.
ಇದೇನು ತಂದಿಲ್ವಾ?
ಓ, ನಮ್ಮಮ್ಮ ಶಕ್ತಿ ಹಾಕಿ ಇದು ಮಾಡ್ದಂಗೆ.
ಪವರ್ ಬಿಡ್ಬೇಕು ಅದಕ್ಕೆ.
ಹೌದಾ?
ಹ್ಞೂ,
ಎಲ್ಲ ಇದನ್ನ ಪ್ರೆಸ್ ಮಾಡೋದಾ?
ರಫಾಗಿದೆ. ಹಾಂ, ಕೆಳಗಡೆ ಪ್ರೆಸ್ ಮಾಡೋದು.
ಉಳ್ಕೊ ಹಿಂದೆ.
ಸ್ವಲ್ಪ ದಿನ ಆಮೇಲೆ ರೂಢಿ ಆದ್ಮೇಲೆ
ಇವಾಗಲೇ ಕೈ ನೋವು ಅಂದ್ರೆ
ಕೈ ನೋವು ಬರಬಾರ್ದು ಅದು ತಗೊಂಡು ನೋಡ, ಅದಿನ್ನ ಕೈ ನೋವು ಬರಂಗೈತೆ.
ಹಾ ಏನ್ ಇದು?
ನಮ್ಮಮ್ಮ ಅದೇ ಹೇಳಿಲ್ಲ, ಅದೇ ಮಕ್ಕನೇ ಅಷ್ಟು ಸ್ಟ್ರೆಂತ್ ಹಾಕ್ಬಿಟ್ಟು ಇದು ಮಾಡೋದು ಅಂತ.
ಯೂಸ್ ಮಾಡ್ತಾ ಮಾಡ್ತಾ ಲೂಸ್ ಆಗುತ್ತೆ ಅನ್ಸುತ್ತೆ.
ಇದು ಮಾಡಮ್ಮ.
ಸ್ವಲ್ಪ ಬಟನ್ ಸ್ವಲ್ಪ ಇದಾಗಿದೆ, ಹಾರ್ಡ್ ಆಗಿದೆ ಇದು. ಆಮೇಲೆ ಸ್ವಲ್ಪ ಲೂಸ್ ಆಗ್ಬೋದು.
ಏನೇನೋ ನೋಡಿ ತರ್ಸವ್ರೆ ನೋಡಿ ಗೈಸ್.
ಕೈ ಹುಷಾರಾಗಿ ಇಟ್ಕೊಳ್ರಿ.
ದೇವುಡ. ಚಾರ್ಜರ್ ಕೇಬಲ್ ಒಂದು ಕೊಟ್ಟಿದ್ದಾರೆ ಇದಕ್ಕೆ. ಯಪ್ಪ, ಎಷ್ಟು ಹೆವಿ ಇದೆ.
ಹ್ಞೂ, ಪತ್ರಿನೇ ಎತ್ತಕ್ಕಾಗಲ್ಲ. ಅವ್ರು ಎಷ್ಟು ಚೆನ್ನಾಗಿ ಹಿಂಗೆ ತೋರಿಸಿದ್ರು. ಇದರಲ್ಲಿ ಇಟ್ಬಿಟ್ಟು ಫೋಟೋ ಹಿಡ್ಕೊ.
ಕರೆಂಟ್ ಇಲ್ಲ ಮುಂದೆ ಇರು, ಅದೊಂದ್ಸರಿ ನೋಡ್ಕೊಂಡು ಬರ್ದ್ಬಿಟ್ಟು ಬರೋದು ಬಿಟ್ಟು.
ಡ್ಯಾಡಿಗೆ ಒಂದು ಚಾಲೆಂಜ್ ಕೊಡ್ತಾ ಇದ್ದೀವಿ ಇವಾಗ. ನಮ್ಮಮ್ಮ ಅದನ್ನೇನಾದರೂ ಮಾಡಿದ್ರೆ ತೌಸಂಡ್ ರುಪೀಸ್ ಕೊಡ್ತಾರಂತೆ. ಮಾಡ್ತೀಯ ಡ್ಯಾಡಿ?
ತೌಸಂಡ್ ರುಪೀಗೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ.
ಮತ್ತೆ ತಮಾಷೆನಾ?
ಓಕೆ, ಏನು ತಮಾಷೆನಾ?
ಸಾವಿರ ರೂಪಾಯಿ ಸಾವಿರ ರೂಪಾಯಿ ವಾಷಿಂಗ್ ಮಷಿನ್ ಹೋಗೋದು ಎಷ್ಟು ಕಷ್ಟ ಐತೆ.
ಸಾವಿರ ರೂಪಾಯಿ ಉಳಿಸ್ತೀಯಾ, ಸಾವಿರ ರೂಪಾಯಿ ಇದು ಮಾಡ್ತೀಯ ಗೊತ್ತಿಲ್ಲ, ನೋಡೋಣ.
ನೋಡೋಣ.
ಚಾಲೆಂಜ್ ಚಾಲೆಂಜ್ ಮಾಡೋದಲ್ಲ, ಮಾಡ್ಬೇಕು ಅದಲ್ಲ.
ಹೆಂಗೆ ಫಸ್ಟ್ ತೋರ್ಸು, ಆಮೇಲೆ ಹಂಗಲ್ಲ ಹಿಂಗಲ್ಲ ಅನ್ಬಿಡ್ತೀನಿ.
ಸರಿ, ಊಟ ಮಾಡಕ್ಕೆ ಹಂಗ್ ಕೂತ್ಕೊಂತೆ, ಹಂಗ್ ಕುತ್ಕೋ.
ಹಾ, ಹಂಗೆ ಎದ್ದೇಳ್ಬೇಕು ಅಷ್ಟೇ.
ಕೈಯೆಲ್ಲ ಊರ್ಬಾರ್ದು, ಹಂಗೆ ಎದ್ದೇಳ್ಬೇಕು. ಯಾರು ಸಪೋರ್ಟು ಹಿಡ್ಕೋಬಾರ್ದು, ಏನು ಹಿಡ್ಕೋಬಾರ್ದು.
ನಾನು ತೋರಿಸ್ತೀನಿ, ಇಟ್ಕೋ ಹೆಂಗೆ ಎದ್ದಾಳ್ಬೇಕು ಅಂತ.
ಸಾವಿರ ರೂಪಾಯಿ ಚಾಲೆಂಜ್ ಮಾಡಿದ. ಆಯ್ತು, ತೋರ್ಸು.
ನೀನ್ ಸಿಕ್ಕೊಂಡಿರ್ತೀಯಾ?
ಹಾ, ಎಲ್ದ
ಹಿಂಗೆ ಎದ್ದಾಳ್ಬೇಕು,
ಹ್ಞೂ, ಆಯ್ತು, ಹಂಗೆ ಎದ್ದೇಳ್ಬೇಕು ಅಷ್ಟೇ.
ಎದೋಳು.
ಸ್ಟ್ರೈಟ್ ಆಗಿ ಎದ್ದಾಳ್ಬೇಕು. ಆ ಸೈಡ್ ಸೈಡ್ ಎಲ್ಲ ವಾಲಂಗಿಲ್ಲ.
ಕುತ್ಕೊಂಡು ಕೊಡ್ರಿ ಸಾವಿರ ರೂಪಾಯಿ, ಸಾವಿರ ರೂಪಾಯಿ ಕೊಡ್ರಿ.
ಒಂದೇ ಪಾಪ ಎದ್ದೇಳ್ಬೇಕು, ಒಂದೇ ಸರಿಗೆ. ನಾನು ಅಲ್ಲಾಡ್ತೀನಾ ನೋಡು,
ಅದೇನಿಲ್ಲ, ಒಂದೇ ಸರಿ ಎದ್ದೇಳ್ಬೇಕು. ಎದ್ದೇಳ ಸಾವಿರ ರೂಪಾಯಿ ಕೊಡ್ರೆ.
ನಾನು ಅಲ್ಲಾಡ್ತೀನಾ ನೋಡು, ಒಂದೇ ಸರಿ ಹಿಂಗ್ ಇದ್ರಲ್ಲಿ ಎದ್ದೇಳು.
ಚೀಟಿಂಗ್ ಎಲ್ಲ ಮಾಡ್ಬಾರ್ದು, ಮುಟ್ಕೊಂಡು ಸಾವಿರ ರೂಪಾಯಿ ಕೊಡ್ರಿ.
ನಾನು ನೀಟಾಗಿ ಎದ್ದೇಳ್ಬೇಕು ಅದೆಲ್ಲ ಇಲ್ಲ.
ಚೀಟಿಂಗ್ ಮಾಡ್ತೀರಲ್ಲೇ, ಎದ್ದಿಲ್ವಾ ಈಗ?
ಕುತ್ಕೊಂಡು ಎದ್ದೇಳು ನೀಟಾಗಿ.
ಕೊಡ ಸಾವಿರ ರೂಪಾಯಿ
ಇನ್ನೇ ನೋ, ಸರಿಯಾಗಿ ಮಾಡಿಲ್ಲ ನೀನು.
ಕೊಡು. ಚೀಟಿಂಗ್ ಮಾಡ್ತೀರಮ್ಮ ಗೊತ್ತು.
Why? I don't understand.
ಇವಾಗ ಎದ್ದಿಲ್ಲ
ಎದ್ದಿಲ್ಲ ನೀನು ಕರೆಕ್ಟ್.
ಮತ್ತೆ
ಹಿಂಗೆ ಅಲ್ಲಾಡ್ಬಿಟ್ಟೆ.
ಎದ್ದೇಳ್ಬೇಕು. ಹಂಗೆ ಅಲ್ಲಾಡ್ತಾರೆ, ಹಿಂಗೆ ಹಿಂಗೆ ಅಲ್ಲಾಡ್ತಾರೆ ಹಿಂಗೆ.
ನೀಟಾಗಿ ಹಂಗೆ ಎದ್ದೇಳ್ಬೇಕು, ಒಂದೇ ಇದ್ರಲ್ಲಿ ಎದ್ದೇಳ್ಬೇಕು.
ಆಯ್ತು, ಸಾವಿರ ರೂಪಾಯಿ ಕೊಡು ಫಸ್ಟ್ ನೀನು. ಸಾವಿರ ರೂಪಾಯಿ ಕೊಡು, ತೌಸಂಡ್ ರುಪೀಸ್ ಕೊಡ್ರಿ, ತೌಸಂಡ್ ರುಪೀಸ್ ಫಸ್ಟ್ ಕೊಡ್ರಿ.
ಫಸ್ಟ್ ಒಂದೇ ಇದ್ರಲ್ಲಿ ಎದ್ದೇಳ್ಬೇಕು. ಫಸ್ಟ್ ನೀನು ಒಂದೇ ಇದ್ರಲ್ಲಿ ಎದ್ದೇಳು,
ಪೂರಾ
ಒಂದೇ ಇದ್ರಲ್ಲಿ ಎದ್ದೇಳು, ಕೊಡ್ತೀನಿ.
ಒಂದೇ ಇದ್ರಲ್ಲಿ ಹೆಂಗೆ ಅವ ಹೆಂಗೋ
ಬರೀ ಡೌಗಳು, ಬರೀ ಡೌಗಳು ನಿಂದು.
ಒಂದೇ ಸ ಮುಟ್ಕೊಳ್ದಾಗ ಹೇಳ್ತಾ ಇಲ್ವಾ?
ಅದೆಲ್ಲ ಇಲ್ಲ, ಒಂದೇ ಸರಿಗೆ ಎದ್ದೇಳ್ಬೇಕು, ಸ್ವಲ್ಪನೂ ವಾಲ್ದಿದ್ದಂಗೆ.
ಕೊಡ್ರಿ ಫಸ್ಟ್ ಸಾವಿರ, ತೌಸಂಡ್ ರುಪೀಸ್ ಕೊಡ್ರಿ ಫಸ್ಟ್. ಏ ಕೊಡಲೇ,
ಏ, ಸೆಂಡ್ ಮಾಡ್ತೀನಿ ಫೋನಲ್ಲಿ. ಇವಾಗ ವಿಡಿಯೋ ಆಗ್ತೈತೆ. ಫಸ್ಟ್ ಎದ್ದೆ
ಫಸ್ಟ್ ಕೊಡೋ ಸಾವಿರ ರೂಪಾಯಿ ಕೊಡೋ.
ಏನ್ ಕಂಪ್ಲೀಟ್ ಮಾಡಿದ್ಮೇಲೆನೆ
ಫಸ್ಟ್.
ಆಮೇಲೆ ನಾಟಕ ಮಾಡ್ತೀರ ಇಬ್ರು.
ಕೊಡಕ್ಕಾಗುತ್ತೆ. ಏನಿಲ್ಲ, ಎದ್ದೇಳು.
ಏನಿಲ್ಲ, ಎತ್ತೋ.
ಅಯ್ಯೋ ಅಯ್ಯೋ, ನಿಜಾಗ್ಲೂ ಎದ್ದನಲ್ಲಿ.
ಇಷ್ಟೊಂದು ಸಾವಿರ ರೂಪಾಯಿ ಕೊಟ್ರೆ ಸರಿ ಆಯ್ತೀಗ.
ಏ ಹೋಗ್, ನೀನು ಯಾರೋ ನಮಗೆ ಗೊತ್ತಿಲ್ಲ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಮಾಡ್ತೀರ ಚೀಟಿಂಗ್ ನಮ್ಮ ಹತ್ರನೇ.
ಅಯ್ಯೋ ಅಳ್ಬೇಡ ನಲ್ಲಿ, ಕೊಡ್ತೀನಿ ನಲ್ಲಿ,
ಸರಿ ಬಾ.
ಇದು ನಿಜಾನಾ?
ಅಳ್ಬೇಡ ನಲ್ಲಿ, ಕೊಡ್ತೀನಿ ಆಯ್ತಾ?
ಕೊಡ.
ಅಲ್ಲ ಗೈಸ್, ನಾವು ನಮ್ಮಪ್ಪ ಎದ್ದೊಳಕ್ ಆಗಲ್ಲ, ಈ ಹೊಟ್ಟೆ ಇಟ್ಕೊಂಡು ಅನ್ಕೊಂಡ್ರೆ ಎದ್ ಕುತ್ಕೊಂಡ್ಬಿಟ್ಟು ನಿಂತ್ಕೊಂಡಲ್ಲ.
ಏನೋ ಅಷ್ಟೊಂದು ಹೋಗ್ಬಿಟ್ಟೈತೆ ಹೊಟ್ಟೆ.
ಇನ್ನೇನು ನೋಡ ಎಷ್ಟಪ್ಪ ಐತೆ.
ಯಾವ ಇವು ಇವೆಲ್ಲ?
ಹೋಗ್ಬೇಕು ಅದೇ ಬಾ ಬರಕ್
ಇಷ್ಟು ದೊಡ್ಡ ಬಾಡಿಗೆ ಇಷ್ಟು ಚಿಕ್ಕ ಕ್ಯಾರಮ್ ಸಾಕಾಗಲ್ಲ ಪೂಜಾ, ದೊಡ್ಡ ಕ್ಯಾರಮ್ ಇರಬೇಕು.
ಅಯ್ಯೋ ಏನಾಗಲ್ಲ. ಹಬ್ಬ ವೆಂಕಟೇಶ್ವರ ಆಟ ಚೆನ್ನಾಗಿತ್ತು, ಎಲ್ಲರೂ ಆಡ್ಬೇಕಾದ್ರೆ
ಹ್ಮ್ ಹ್ಮ್ ಅವ್ರ ಮನೇಲೂ ಇತ್ತು ಅನ್ಸುತ್ತೆ ಬೋರ್ಡು.
ಬ್ರಿಲಿಯಂಟ್ ಅಂದರೆ ಇವರೇ.
ಎಷ್ಟೋ ಸಭೆ ಅದು.
ಪಾಂಡ್ಸ್ ಪೌಡ್ರ್ ಹಾಕ್ಕೊಂಡು ಕ್ಯಾರಮ್ ಮಾಡೋದಂತೆ.
ಹ್ಞೂ,
ಇಟ್ಕೊಂಡ್ರೆ ಅದಕ್ಕೆ ಬರುತ್ತೆ
ಪೌಡ್ರ್ ಹಾಕಿಲ್ಲ ಅಂದ್ಮೇಲೆ ಅಷ್ಟೇ.
ಚಿಕ್ಕ ಬೋರ್ಡ್ ಪೂಜಾ, ನಿಮ್ಮ ಅಪ್ಪನೇ ವಿನ್ ಆಗೋದು ಇದರಲ್ಲಿ.
ಯಾಕೋ
ನೋ, ನಿಮ್ಮ ಅಪ್ಪಗೆ ಚೆನ್ನಾಗಿ ಪ್ರಾಕ್ಟೀಸ್ ಐತೆ ಅಲ್ಲಿ.
ಅದೇ ಹೌದೇನಾ?
ಇನ್ನೇನು
ಇನ್ನೊಂದು ಪ್ರಾಕ್ಟೀಸ್.
ಮಾಡಿಲ್ಲ.
ಇನ್ನೇನು ಚೆನ್ನಾಗಿ ಆಡ್ತೈತೆ ಕ್ಯಾರಮ್ ಎಲ್ಲ. ಈ ಸೌಂಡ್ಗೆ ಏನು ಕೇಳಿಸ್ತತೆ ಏನಿಲ್ಲ ಹೋಗ.
ಕೇಳ್ಸುತ್ತೆ. ನಮ್ಮಮ್ಮ ಕೇರ ಮಾಡೋಕ್ಕೆ ಬರಲ್ಲ ಗೈಸ್, ಫಸ್ಟ್ ಟೈಮ್ ಮಾಡ್ತಾ ಇದ್ದಾರೆ ಅಲ್ಲಮ್ಮ. ನಮ್ಮ ಡ್ಯಾಡಿ ಎಕ್ಸ್ಪರ್ಟ್ ಕೇರಮಲ್ಲಿ.
ಫ್ರೆಂಡ್ಸ್, ನೆನ್ನೆ ವಿಡಿಯೋನಲ್ಲಿ ತೋರಿಸಿದ್ನಲ್ವ, ಇದು ನೆಟ್ ಡಿಸೈನು. ಸ್ಲೀವ್ಗೆ ಈ ಥರ ಬರುತ್ತೆ. ನಾನು ಬರೀ ನೆಟ್ಟೆಡ್ದು ಕಟ್ ಮಾಡೋದು ಮಾತ್ರ ತೋರಿಸಿದ್ದೆ. ಈಗ ಪೂರ್ತಿ ಡಿಸೈನ್ ಹೇಗೆ ಬರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಸ್ಲೀವ್ ಡಿಸೈನು ಈಗ ಅರ್ಧ ಆಗ್ತದೆ, ಇನ್ನು ಸ್ವಲ್ಪ ಇದೆ ನೋಡಿ. ನೋಡಿ, ಫಿನಿಶಿಂಗ್ ಎಲ್ಲ ಆಯಿತು, ಈ ಥರ ಬರುತ್ತೆ. ತುಂಬ ಚೆನ್ನಾಗಿ ಬಂದಿದೆ. ಕಲರ್ ಕಾಂಬಿನೇಷನ್ನು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಕಲರ್ ಕಾಂಬಿನೇಷನ್ ಮೇಲೆ ಹೈಲೈಟ್ ಆಗಿರುತ್ತೆ ನೋಡಿ. ಒಂದು ಸ್ಲೀವ್ ಕಂಪ್ಲೀಟ್ ಆಯಿತು. ಈಗ ಮತ್ತೆ ಇನ್ನೊಂದು ಸ್ಲೀವ್ ಹಾಕ್ತಾ ಇದ್ದೀನಿ. ಹಾಗೆ ಸ್ಯಾರಿ ಬಂದು ರೆಡ್ ಕಲರ್ ಇದೆ. ರೆಡ್ ಕಲರ್ ಮತ್ತು ಇದೊಂಥರ ಪರ್ಪಲ್ಲು, ಮೆರೂನು ಅಲ್ಲ ಪರ್ಪಲ್ಲು ಅಲ್ಲ, ಒಂಥರ ಬ್ರೌನು ಅಲ್ಲ, ಆ ಥರ ಇದೆ ಕಲರು. ತುಂಬ ಚೆನ್ನಾಗಿದೆ ಇದು colour combination.
Hi friends, good morning. Friends, ಎಲ್ಲರೂ ಹೇಗಿದೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ. ಒಂದು ಸ್ವಲ್ಪ ಐಟಮ್ ಇದೆ, ಅದಕ್ಕೆ ತೊಗೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಒಂದಷ್ಟು ಥ್ರೆಡ್ಸು ಮತ್ತು ನೆಟೆಡ್ದು, ಆಮೇಲೆ ಬ್ಲೌಸ್ ಪೀಸ್ ಬೇಕಾಗಿದೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಹಾಗೆ ಇವತ್ತು ಒಂದು ಬ್ಲೌಸು ವರ್ಕ್ ಮಾಡಿದ್ದೀನಿ, ಬನ್ನಿ ತೋರಿಸ್ತೀನಿ ಅದು ಹೇಗಿದೆ ಅಂತ. ಈಗ ಸದ್ಯಕ್ಕೆ ಸ್ಲೀವ್ ಡಿಸೈನ್ ತೋರಿಸ್ತೀನಿ ನೋಡಿ, ಈ ಥರ ಇದೆ.
ನೋಡಿ, ಸ್ಲೀವ್ ಡಿ ಸ್ಲೀವ್ ಡಿಸೈನ್ ಬಂದು ಈ ಥರ ಇದೆ. ಫ್ರಂಟು ಬ್ಯಾಕೆಲ್ಲ ಆಗಿದೆ. ಇದು ಶಾರ್ಟ್ಸಲ್ಲಿ ಹಾಕ್ತೀನಿ, ಶಾರ್ಟ್ಸಲ್ಲಿ ಒಂದು ಸರಿ ನೋಡಿ. ಹಾಗೆ ನೋಡಿ, ಈ ಎರಡು ಬ್ಲೌ ಈ ಎರಡು ಬ್ಲೌಸ್ಗೆ ನಾನು ಈಗ ಬ್ಲೌಸ್ ಪೀಸ್ ತೊಗೊಂಡು ಬರಬೇಕು. ಯಾಕಂದರೆ ಇದು ಹ್ಯಾಂಡ್ ವರ್ಕ್ ಮಾಡಿಸ್ಕೊಂಡಿದ್ದಾಗ ನಂದೇ ಇದು. ಇದಕ್ಕೆ ಈ ಬ್ಲೌಸಿಗೆ ಆಗಲ್ಲ, ಹಾಗಾಗಿ ಈ ಥರದ್ದೇ ಸೇಮ್ ಬ್ಲೌಸ್ ಪೀಸ್ ಒಂದು ಬೇಕು. ಮತ್ತು ಇನ್ನೊಬ್ಬರು ಕಸ್ಟಮರು ಈ ಥರದೊಂದು ಬ್ಲೌ ಈ ಥರದ್ದು ಅವ್ರದ್ದು ಕೂಡ ಇದು ಸ್ವಲ್ಪ ಶೇಡ್ ಆಗಿಬಿಟ್ಟಿದೆ ಅಂದ್ಬಿಟ್ಟು ಇದೊಂದು ಬ್ಲೌಸ್ ಪೀಸ್ ತೊಗೊಂಡು ಬನ್ನಿ ಅಂತ ಹೇಳಿದ್ದಾರೆ. ತೊಗೊಂಡು ಬಂದು ವರ್ಕ್ ಮಾಡಿ ಕೊಡಬೇಕು ಫ್ರೆಂಡ್ಸ್. ಹಾಗೆ ಪೂಜೆ ಎಲ್ಲ ಆಯಿತು ನೋಡಿ, ಪೂಜೆ ಎಲ್ಲ ಆಯಿತು. ಹಾಗೆ ಸಿಂಪಲಾಗಿ ಒಂದು ರಂಗೋಲಿ ಹಾಕಿದ್ದೀನಿ, ಬನ್ನಿ ಹೇಗಿದೆ ಅಂತ ತೋರಿಸ್ತೀನಿ. ನೋಡಿ, ಈ ಥರ ಇದೆ ಫ್ರೆಂಡ್ಸ್. ಇವತ್ತು ನಾನು ಮತ್ತು ನಮ್ಮ ಫ್ರೆಂಡ್ಸ್ ಹೋಗ್ತಾ ಇದ್ದೀವಿ. ಅವ್ರದ್ದು ಒಂದು ಸ್ವಲ್ಪ ಪರ್ಚೇಸಿಂಗ್ ಇದೆ. ನಮ್ಮ ಫ್ರೆಂಡು ಉಮಾ ಆಂಟಿ ಅವ್ರು ಇದ್ದಾರಲ್ಲ, ಅವ್ರ ಮಗಳದು ಎಂಗೇಜ್ಮೆಂಟ್ ಇದೆ. ಅಂದರೆ ಅವ್ರ ಮಗಳು ಅಂದರೆ ಅವ್ರ ಅಕ್ಕನ ಮಗಳದು ಎಂಗೇಜ್ಮೆಂಟ್ ಇದೆ. ಹಾಗಾಗಿ ಏನೋ ಸ್ವಲ್ಪ ಪರ್ಚೇಸ್ ಮಾಡಬೇಕು ಅಂತ ಹೋಗ್ತಾ ಇದ್ದೀವಿ. ನಮ್ಮ ನಾನು ಹೋಗ್ತಾಯಿದ್ದೀನಿ ಅವ್ರ ಜೊತೆ. ಓಕೆ ಫ್ರೆಂಡ್ಸ್, ಬನ್ನಿ ಹೋಗೋಣ, ಟೈಮ್ ಆಯಿತು.
ఏమి ఏమటికే
చూడు అత సొమ్ములుండయి పో.
అదే కదా,
యా సొమ్ములు కావాలా ఎన్ని ఉన్నాయి. అయ్యే పరా ఊరికే టైం వేస్ట్, ఆడ ఈడ చూస్తూ ఉంటే.
ఫోన్ చెప్పాడంటే నువ్వు వచ్చేస్తా ఉండవా?
ఫ్రెండ్స్, ಮಾರ್ಕೆಟ್ಗೆ ಹೋಗಿ ಈಗಷ್ಟೇ ಬಂದೆ. ಆರು ಗಂಟೆ ಆಯಿತು ಬರೋಷ್ಟರಲ್ಲಿ. ಟೈಮ್ ಆಗೋಯ್ತು ಇವತ್ತು. ಹಾಗೆ ನಮ್ಮ ಫ್ರೆಂಡು ಜ್ಯುವೆಲರೀಸ್ ಎಲ್ಲ ತಗೊಂತು, ಅದು ನೋಡ್ತೀನಿ, ಆದರೆ ವೀಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ನೋಡಿ, ಬಂದಿದ ತಕ್ಷಣ ನಾನು ಇದು ಅರ್ಧದಲ್ಲೇ ಬಿಟ್ಟು ಹೋಗಿದ್ನಲ್ವ, ಇದನ್ನು ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇದು ಅರ್ಜೆಂಟ್ ಇದೆ, ಇದು ನಾಳೆನೇ ಕೊಡಬೇಕು. ಇನ್ನೂ ಎರಡು ಬ್ಲೌಸು ವರ್ಕ್ ಮಾಡಿ ಬುಧವಾರ ಕೊಡಬೇಕು. ಅದನ್ನು ವರ್ಕ್ ಮಾಡಿ ಇನ್ನೂ ಎರಡು ಮೂರು ಬ್ಲೌಸು ಅರ್ಜೆಂಟ್ ಇದೆ, ಅದು ಯಾವಾಗ ನಾನು ಸ್ಟಿಚ್ ಮಾಡ್ತೀನೋ ಗೊತ್ತಿಲ್ಲ. ನೋಡಿ ಏನು ಮಾಡೋದು ನಾನು. ಹಾಗೆ ಇವತ್ತು ಒಂದಷ್ಟು ಐಟಮ್ಸ್ ತಂದಿದ್ದೀನಿ ನೋಡಿ. ಇದು ಇಷ್ಟಕ್ಕೋಸ್ಕರನೇ ಹೋಗಿರೋದು ನಾನು. ನೋಡಿ, ಇದೊಂದಷ್ಟು ಥ್ರೆಡ್ಸು ನೋಡಿ, ಈ ಬೀಡ್ಸ್ಗೋಸ್ಕರ ಹೋಗಿ ಇಷ್ಟೆಲ್ಲ ಐಟಮ್ ತೊಗೊಂಡು ಬಂದಿದ್ದೀನಿ. ಇವೆಲ್ಲ ಒಂದು ಸ್ವಲ್ಪ ಸ್ವಲ್ಪನೇ ಇತ್ತು, ಅದಕ್ಕೆ ಖಾಲಿ ಆಗಿತ್ತಲ್ವ, ಅದಕ್ಕೆ ಸ್ವಲ್ಪ ಸ್ಟಾಕ್ ಇರಲಿ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಹಾಗೆ ನಾನು ಒಂದು ಬ್ಯಾಂಗಲ್ ತೊಗೊಂಡೆ. ಇದು ಬಂದು ಸಂಜಯ್ ಕ್ರಿಯೇಷನ್ಸು, ಸಂಜಯ್ ಜ್ಯುವೆಲರೀಸ್ ಜ್ಯುವೆಲರೀಸಲ್ಲಿ ತೊಗೊಂಡಿದ್ದೀನಿ. ಸಂಜಯ್ ಜ್ಯುವೆಲರ್ಸ್ ನೋಡಿ, ಬ್ಯಾಂಗಲ್ ಬಂದು ಈ ಥರ ಬರುತ್ತೆ, ತುಂಬ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದು ಸೆವೆನ್ ಹಂಡ್ರೆಡು. ತುಂಬ ಚೆನ್ನಾಗಿದೆ, ತೋರಿಸ್ತೀನಿ ರೀ.
ನೋಡಿ, ಈ ಥರ ಇದೆ. ಸೆವೆನ್ ಹಂಡ್ರೆಡು, ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ಅದಕ್ಕೆ ಬಿಟ್ಟು ಬರೋದಕ್ಕೆ ಮನಸ್ಸಾಗಿಲ್ಲ, ಹಾಗಾಗಿ ತೊಗೊಂಡ್ವಿ. ಫಿಕ್ಸೆಡ್ ರೇಟು ಸಂಜಯ್ ಕ್ರಿಯೇಷನಲ್ಲಿ ಫಿಕ್ಸೆಡ್ ರೇಟು. ಸೊ ಒಂದು ರೂಪಾಯಿ ಕೂಡ ಕಡಿಮೆ ಕೊಡಲ್ಲ ಅವರು. ನೋಡಿ ನೋಡಿ ಬ್ಯಾಂಗಲ್ ಬಂದು ಈ ಥರ ಇದೆ. ಕತ್ಲಲ್ಲಿ ಕಾಣಿಸ್ತಾ ಇದೆ. ಹಾಂ, ಈಗ ನೋಡಿ, ಈಗ ಕಾಣಿಸ್ತಾ ಇದೆ ನೋಡಿ. ಈ ಥರ ಬರುತ್ತೆ, ತುಂಬ ಚೆನ್ನಾಗಿದೆ. ಗೋಲ್ಡುದು ಹಾಕ್ಕೊಂಡಿರೋ ಥರನೇ ಆಗುತ್ತೆ ಅನಿಸುತ್ತೆ. ಅದಕ್ಕೆ ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ತೊಗೊಂಡೆ. ನೋಡಿ, ಪ್ರೈಸ್ ಬಂದು six ninety, G S T ಎಲ್ಲ ಸೇರಿ seven hundred and ten rupee eleven rupees ಏನೋ ಆಗುತ್ತೆ. ಅವರು ಒನ್ ರುಪಿ ಕೂಡ ನಾವು ಕಡಿಮೆ ಮಾಡಲ್ಲ ಅಂತ ಹೇಳ್ಬಿಟ್ರು, ಫಿಕ್ಸೆಡ್ ರೇಟು. ನೋಡಿ, ಇದು ನಮ್ಮ ಪೂಜಾಗೂ ಆಗುತ್ತೆ, ನನಗೂ ಆಗುತ್ತೆ ಅಂದ್ಬಿಟ್ಟು ತಗೊಂಡಿದ್ದೀನಿ. ಇಬ್ಬರೂ ಹಾಕ್ಕೋಬೋದು. ಓಕೆ ಫ್ರೆಂಡ್ಸ್, ಈಗ ಫಸ್ಟು ಇದನ್ನು ಕಂಪ್ಲೀಟ್ ಮಾಡೋಣ, ಇಲ್ಲಾಂದರೆ ಈಗ ಟೈಮ್ ಬೇರೆ ಆಗೋಯ್ತು. ಇನ್ನು ಈಗ ಹೋಗಿ ಒಂದು ಬ್ಲೌಸ್ ಸ್ಟಿಚ್ ಮಾಡಬೇಕು ಫ್ರೆಂಡ್ಸ್. ಹಾಗೆ ಇವತ್ತು ಮಾರ್ಕೆಟ್ಗೆ ಹೋದಾಗ ವೀಡಿಯೋ ಮಾಡೋದೇ ಮರ್ತೋಗ್ಬಿಟ್ಟಿದ್ದೀನಿ ನಾನು, ಅದಕ್ಕೆ ಜಾಸ್ತಿ ವೀಡಿಯೋ ಮಾಡೇ ಇಲ್ಲ.
ಯಾವ ಖುಷಿಗೆ ವಿಡಿಯೋ ಮಾಡಬೇಕಾಗಿತ್ತು?
ನಾವು ಇವತ್ತು ಶಾಪಿಂಗ್ ಹೋಗಿದ್ವಲ್ಲ, ಅದಕ್ಕೆ ಜ್ಯುವೆಲರೀಸ್ ಜ್ಯುವೆಲರಿ ಶಾಪಲ್ಲಿ ಅಲ್ಲಿ ಸಂಜಯ್ ಕ್ರಿಯೇಷನ್ ಸಂಜಯ್ ಕ್ರಿಯೇಷನ್ ಅಂತಲೇ ಬರುತ್ತೆ. ಸಂಜಯ್ ಜ್ಯುವೆಲರ್ಸಲ್ಲಿ ವೀಡಿಯೋ ಮಾಡೋಂಗಿಲ್ಲ, ಫೋಟೋ ತೆಗಿಯೋಂಗಿಲ್ಲ ಅಂತ ಹೇಳ್ಬಿಟ್ರು. ಹಾಗಾಗಿ ನಾನು ಅಲ್ಲೇನು ತೊಗೊಂಡಿಲ್ಲ, ಒಂದು ಸ್ವಲ್ಪ ಮಾತ್ರ ವೀಡಿಯೋ ತಗೊಂಡೆ ಅವರು ಪರ್ಮಿಷನ್ ಕೇಳಿಬಿಟ್ಟು. ಆದರೆ ಜ್ಯುವೆಲರೀಸ್ ಎಲ್ಲ ಒಂದೊಂದೇ ತೋರಿಸಲ್ಲ, ನಾವು ವೀಡಿಯೋ ಮಾಡೋ ಹಾಗಿಲ್ಲ ಅಂತ ಹೇಳ್ಬಿಟ್ರು. ಹಾಗಾಗಿ ನಾನು ವೀಡಿಯೋ ಮಾಡಿಲ್ಲ. ಹಾಗೆ ನಾನು ಮತ್ತು ನಮ್ಮ ಫ್ರೆಂಡ್ಸ್ ಹೋಗಿದ್ವಲ್ಲ, ಅಲ್ಲಿ ಸ್ವಲ್ಪನೂ ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ ಇವತ್ತು ಅಷ್ಟೇ.
ನಾನು ಹೋಗಿದ್ರೆ ನಾನು ನಮ್ಮಮ್ಮಗೆ ಇವತ್ತೊಂದು ಸಾವಿರ ರೂಪಾಯಿ ಟ್ಯಾಕ್ಸ್ ಹಾಕ್ಸ್ತಿದ್ದೀನಿ.
ಅದಕ್ಕೆ ನಿನ್ನ ಕರ್ಕೊಂಡೋಗಿಲ್ಲ, ನಮ್ಮ ಪೂಜಾನ ಅದಕ್ಕೆ ಕರ್ಕೊಂಡೋಗಿಲ್ಲ ನಾನು. ಕರ್ಕೊಂಡೋಗಿದ್ರೆ ಸಿಗ್ತಾ ಇದ್ಲು ಬೊಕ್ಕೆ. ಆದರೂ ನೋಡು ತಗೊಂಡು ಬಂದೆ, ಸೆವೆನ್ ಹಂಡ್ರೆಡ್ ರುಪೀಸ್ ಕೊಟ್ಟು ನನ್ನ ಮಗಳಿಗೆ ತಗೊಂಡು ಬಂದಿರೋದು ಬಳೆ. ಇನ್ನೇನು
ನನಗೆ ಸೈಡ್ ಬಳೆಗಳು ಬೇಡ, ಸೆಟ್ಟಿಸ್ ಕೊಡು, ಡ್ರೆಸ್ ಮ್ಯಾಚಿಂಗ್ ಹಾಕೊಳ್ಳೋದಕ್ಕೆ.
ಏನು ಸೆಟ್ಟು? ಹ್ಞೂ ಆಯಿತು, ನೆಕ್ಸ್ಟ್ ಇನ್ನೊಂದು ಸರಿ ಹೋಗ್ತೀವಲ್ಲ ಅವಾಗ ಅದಕ್ಕೆ ಇಸ್ಕೊಳ್ಳೋಣ. ಓಕೆ
ಇದೇ ಕತೆಗಳೇ ಗೈಸ್.
ಸರಿ, ಇದು ನಿನ್ಗೆ ಫಿನಿಶ್ ಮಾಡು, ನಾನು ಹೋಗ್ಬಿಟ್ಟು ಸ್ಟಿಚ್ ಮಾಡ್ತೀನಿ. ಇವತ್ತು ನಮ್ಮ ಪೂಜಾನೇ ಅಡುಗೆ ಮಾಡೋದು ಎಲ್ಲ, ಏನಾದರೂ ಮಾಡ್ಕೊ ಪೂಜಾ, ಆಯಿತಾ? ನನ್ನ ಟೈಮ್ ಆಯಿತು, ಹೋಗ್ಬಿಟ್ಟು ಹೊಲಿತೀನಿ. ಎಷ್ಟು ಬ್ಲೌಸ್ ಹೊಲಿಬೇಕು ಗೊತ್ತಾ ನಾಳಿದಷ್ಟೊತ್ತಿಗೆ? ಪಾ ನಾರ್ಮಲ್ ಬ್ಲೌಸ್ ಒಂದು ಮೂರು, ವರ್ಕ್ ಹಾಕಿ ಸ್ಟಿಚ್ ಮಾಡೋದೊಂದು ಮೂರು ಬ್ಲೌಸು. ಯಾವಾಗ ಹೊಲಿತೀನೋ ಏನೋ ನಾನು. ಏನಾದರೂ ಮಾಡ್ಕೊ, ಅಡುಗೆ ಮಾಡೋದು ನಿನ್ನ ಜವಾಬ್ದಾರಿ, ಇದೊಂದು ಕಂಪ್ಲೀಟ್ ಮಾಡು ಅಷ್ಟೇ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಒಂದು ಭೂತ ಬಂದಿದೆ. ಭೂತ ಈ ಕಡೆ ಸ್ವಲ್ಪ ತೋರಿಸ್ರಿ, ಈ ಕಡೆ ಸ್ವಲ್ಪ ತೋರಿಸ್ರಿ.
ಬಾ ಹೋಗ್ಮಾ.
ನೋಡಿ, ಕನ್ನಡಿಯಲ್ಲಿ ಕಾಣಿಸ್ತೈತೆ ನೋಡಿ.
ಕಾಣಿಸಲ್ಲ.
ಏನು ಪೂಜಾ, ಒಂದು ವ್ಲಾಗ್ ಕೂಡ ಮಾಡಲ್ಲ ಅಂತೀಯ, ಒಂದು ವ್ಲಾಗ್ ವ್ಲಾಗಲ್ಲಿ ಕೂಡ ಕಾಣಿಸ್ಕೊಳಲ್ಲ ಅಂತೀಯ? ಫ್ರೆಂಡ್ಸ್, ಫೇಸ್ ಪ್ಯಾಕ್ ಮಾಡ್ಕೊಂಡಿದ್ದಾಳೆ.
ಮಾ ಸುಮ್ಮನೆ ಇರ್ಮಾ, ಮತ್ತೆ ಅವಾಗಿಂದ ಕಸ ಗುಡಿಸ್ಬೇಕು.
ಮುಖ ತೋರ್ಸಲ್ಲ ಅಂತೆ ಅವಳು. ಪೂಜಾ, ಏನೇನು ಹಾಕಿದೆ ಅಂತ ಸ್ವಲ್ಪ ಹೇಳು ಪೂಜಾ, ಹೆಂಗೆ ಹಾಕೊಳ್ಳೋದು ಅಂತೆಲ್ಲ ತೋರಿಸ್ಬೇಕು.
ಮಾ ಹೋಮ. ಆಗಲ್ಲ, ಯಾರಿಗೂ ಗೊತ್ತಿಲ್ಲ ಅದೇನಿಲ್ಲ. ಹೋಗ್ ನೀನ್ ಆಚೆಗೆ.
ಫ್ರೆಂಡ್ಸ್ ನೋಡಿ, ಮುಖ ತೋರ್ಸಲ್ಲಂತೆ ಅವಳು, ಫೇಸ್ ಪ್ಯಾಕ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ.